ಯಾರೋ ಸತ್ತಾಗ ಆ ಕಣ್ಣಿರುತ್ತೆ ಇರಲ್ಲ ಅವರಲ್ಲಿ? ಇರುತ್ತೆ. ಯಾಕೆ ನೋಡಲ್ಲ? ಕಿವಿ ಇರುತ್ತೆ. ನೀವೆಲ್ಲ ಹೋಗಿ ಜೋರಾಗಿ ಅಳ್ತೀರಾ, ಅವ್ವ ಅಪ್ಪ ಸತ್ರು ಅಂತ ಜೋರಾಗಿ ಅವ್ರನ್ನ ಹಿಡ್ಕೊಂಡು ಹಿಂಗೆ ಅಲ್ ಅಳ್ತೀರ, ಕೇಳುತ್ತೇನೋ? ಮುಟ್ತೀರಾ, ಅವ್ರಿಗೆ ಮುಟ್ಟಿದ್ದು ಗೊತ್ತಾಗುತ್ತೇನೋ? ಗೊತ್ತಾಗುತ್ತಾ? ಇಲ್ಲ. ಹಾಗೆ ನೀವು ವಿಚಾರ ಮಾಡಿರಿ, ಅಲ್ಲಿ ಇಷ್ಟು ದಿನ ನಿಮ್ಮಲ್ಲಿ ನೋಡಿದ್ದು ಯಾವುದು? ಕಣ್ಣ ನಿಮ್ಮಲ್ಲಿ ನೋಡಿದ್ದು ಯಾವುದು? ಈಗ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ, ನೀವು ನನ್ನನ್ನು ನೋಡ್ತಾ ಇದ್ದೀರಿ. ನೀವು ನೋಡಿ ಹೆಂಗೆ ನೋಡ್ತೀರಿ ನನ್ನ ಅಂತ ಕೇಳಿದ್ರಿ ಅಂತ ಹೇಳ್ತೀರಿ, ಬುದ್ಧರೇ ನಿಮಗೆ ಏನು ಅಷ್ಟು ಗೊತ್ತಾಗಲ್ಲ, ಕಣ್ಣಿಂದ ನೋಡ್ತೀವಿ ನಾವು ಅಂತ. ಯಾವ್ದ್ರಿಂದ ಕೇಳ್ತಿದ್ದೀರಿ ನಾನು ಮಾತಾಡೋದನ್ನ ಅಂದ್ರೆ ನೀವೇಂತೀರಿ? ಕಿವಿಯಿಂದ ಕೇಳ್ತಾ ಇದ್ದೀರಿ. ಹಾಗಾಗಿ ಯಾವುದರಿಂದ ಮಾತಾಡ್ತೀರಿ ಅಂತ ಕೇಳಿದ್ರೆ ಬಾಯಿಂದ ಮಾತಾಡ್ತೀರಿ. ಸತ್ತಾಗ ವ್ಯಕ್ತಿ ಇದ್ದಾಗ ಆ ಕಣ್ಣು, ಕಿವಿ, ಮೂಗು, ನಾಲ್ಗೆ, ಬಾಯಿ ಎಲ್ಲ ಇರುತ್ತೆ. ಅದು ಯಾವುದೂ ನೋಡಲ್ಲ, ಕೇಳಲ್ಲ, ಮಾತಾಡಲ್ಲ, ಮುಟ್ಟಿದ್ರೆ ಗೊತ್ತಾಗಲ್ಲ. ಅದು ವಿಚಾರ ಮಾಡಿರಿ ನೀವು, ಇದುವರೆಗೂ ನೋಡಿದ್ದ್ಯಾವುದು, ಇದುವರೆಗೂ ಕೇಳಿದ್ದ್ಯಾವುದು, ಇದುವರೆಗೂ ಮಾತನಾಡಿದ್ದ್ಯಾವುದು, ಇದುವರೆಗೂ ಮುಟ್ಟಿದ್ದು ಸ್ಪರ್ಶಕ್ಕೆ ನನಗೆ ಗೊತ್ತಾಗಿದ್ದು ಯಾವುದು, ಎಲ್ಲದೂ ಇರುತ್ತೆ ನಮ್ಮಲ್ಲಿ, ದೇಹದಲ್ಲಿ ಎಲ್ಲ ಇರುತ್ತೆ. ಆದರೆ ಒಂದು ಜಗತ್ತಿನ ದೊಡ್ಡ ಸತ್ಯ ಏನಂದರೆ, ನಮ್ಮ ಧರ್ಮದ ಭಾಳ ದೊಡ್ಡ ಸತ್ಯ ಏನಂದರೆ, ನಾವು ದೇವ್ರನ್ನ ಪೂಜೆ ಮಾಡ್ತೀವಿ. ನೀವೆಲ್ಲ ಏನಂತೀರಿ? ದೇವರು ದೇವರು ಅಂತ ನಮ್ಮ ಕಡೆ ಕೊಳ್ಳಕ್ಕೆ ದೇವ್ರು ಐತೇನೋ ಅಂತ ಕೇಳ್ತಾರೆ. ಯಾರಾದರೂ ಹಿರಿಯರು ವಯಸ್ಸಾದವ್ರು ಮನೇಲಿ ಪೂಜೆ ಮಾಡ್ಬೇಕಾದ್ರೆ ಮಕ್ಕಳು ಹೊರಗಡೆ ಇರ್ತಾರೆ, ಯಾರಾದರೂ ಬಂದು ನಿಮ್ಮ ಅಪ್ಪ ಇದ್ದಾರೇನಪ್ಪ ಅಂತ ಕೇಳ್ತಾರೆ. ಇಲ್ರಿ, ನಮ್ಮ ಅಪ್ಪಾಜಿ ಪೂಜೆ ಮಾಡ್ಕೊತಿದ್ದಾರೆ ಅಂತಾರೆ. ಅಂದರೆ ಲಿಂಗ ಪೂಜೆ, ಶಿವ ಪೂಜೆ ಮಾಡ್ತಿರ್ಬೇಕಾದ್ರೆ ಅಂತಾರೆ, ಪೂಜೆ ಮಾಡ್ತಿದ್ದಾರೆ, ಪೂಜೆ ಮಾಡ್ಕೊಳ್ತಿದ್ದಾರೆ ಅಂತ ಕರೀತಾರೆ. ಅಲ್ಲಿ ವಿಚಾರ ಮಾಡಿರಿ, ನಮ್ಮ ಧರ್ಮ ಎಷ್ಟು ಶ್ರೇಷ್ಠ, ನಮ್ಮ ಸಮಾಜ ಎಷ್ಟು ಶ್ರೇಷ್ಠ ಅಂದರೆ, ನಾವು ದೇವರನ್ನ ಎದೆ ಮೇಲೆ ಕಟ್ಕೊಂಡು ಪೂಜೆ ಮಾಡೋ ಸಮಾಜ ನಮ್ಮದು. ನಮ್ಮಲ್ಲಿ ಎಲ್ಲ ದೇವರನ್ನು ಕಾಣುವಂಥ ಸಮಾಜ ನಮ್ಮದು. ನಾವೇನು ಮಾಡ್ತೀವಿ? ಆ ದೇವರನ್ನೇ ಬಿಟ್ಟು ತಿರುಗಾಡ್ತೀವಿ ನಾವು. ಅಂದರೆ ನಾವು ದೇವರ ಸೃಷ್ಟಿಯಲ್ಲಿ ನಾವು ಲಿಂಗೋದ್ಭವರು ಅಂತಾರೆ, ಲಿಂಗೈಕ್ಯರು ಅಂತಾರೆ ನಮ್ಮನ್ನು. ಬೇರೆ ಯಾವ ಸಮಾಜಕ್ಕೂ ಲಿಂಗೋದ್ಭವ ಅನ್ನಲ್ಲ, ಲಿಂಗೈಕ್ಯ ಅಂತ ಅನ್ನೋದಿಲ್ಲ. ಈ ಪಂಚಭೂತಗಳಿಂದ ಬಂದಂಥವ್ರು ಮತ್ತು ಪಂಚಭೂತಗಳು ಹೋಗೋಂಥವ್ರು ಲಿಂಗ ಲಿಂಗೋದ್ಭವ ಮತ್ತು ಲಿಂಗೈಕ್ಯ ಅಂತ ಕರೀತಾರೆ. ನಾವೆಲ್ಲ ಏನು ಮಾಡ್ತೀವಿ? ಅದನ್ನು ಬಿಡ್ತೀವಿ, ಬೇರೆ ವಿಷಯ ಮಾತಾಡ್ತೀವಿ. ಹಾಗಾಗಿ ಈ ಎಲ್ಲ ಶಕ್ತಿಗೆ ಒಂದು ಮೂಲ ಶಕ್ತಿ ಯಾವುದಂದರೆ ಅದು ದೈವಿ ಶಕ್ತಿ. ಆ ಶಕ್ತಿಯನ್ನು ಯಾರು ಆರಾಧಿಸ್ತಾ ಹೋಗ್ತಾರೆ? ನಾವು ಇವತ್ತು ಒಂದೇ ದಿನಕ್ಕೆ ನಮ್ಗೆ ಅನಿಸಿದ್ದನ್ನು ಪಡ್ಕೊಳಕ್ಕೆ.
ಇದು ನಮ್ಮ ಶಕ್ತಿನೇ ಎಲ್ಲದು. ಈ ಸ್ವರ್ಣಗೌರಿ ಮೂರ್ತಿನೂ ನಮ್ಮದೇ ಮಾಡಿದ್ದು, ಈ ಗೌರಿ ಗುಡಿ ನಾವೇ ಮಾಡಿದ್ದು. ನಾವಿದ್ರೆ ಗುಡಿ, ನಾವಿಲ್ಲದ್ರೆ ಗುಡಿನೇ ಅಲ್ಲ, ಗೌರಿನೂ ಅಲ್ಲ ಅಂತ ಯಾರನ್ನ ಇದ್ದಾರ? ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ, ಉದಾಹರಣೆ ಕೊಟ್ಟು ಮುಗಿಸ್ತೀನಿ. ಸಹಜವಾಗಿ ಈಗೆಲ್ಲ ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಕೈ, ಕಾಲು ಎಲ್ಲ ಇದೆಯಲ್ಲ, ಎಲ್ಲರಿಗೂ ಎಲ್ಲ ಇದೆ, ಈಗೂ ಇದೆ ನಮಗೆ. ಆದರೆ ಯಾವುದೋ ಒಂದು ದೇವರು ಆ ಪ್ರಾಣ ಪಕ್ಷಿನ ತಗೊಂಡೋದ, ಅಲ್ಲಿ ಸತ್ತೋದ್ರು ಅಂತ ಈ ಕಡೆ ಯಾರೋ ಒಬ್ಬ ವ್ಯಕ್ತಿ ದೇಹ ಬಿಟ್ಟರು ಅಂತ. ನಾವೆಲ್ಲ ಏನಂತೀವಿ, ನಿಮ್ಮ ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ದೇಹ ಬಿಟ್ಟರು ಅಂತಾರೆ. ದೇಹ ಬಿಟ್ಟರು ಅಂತ ಅಂತಾರೆ, ಅಲ್ಲಿ ತೀರ್ಕೊಂಡ್ರು, ದೇಹ ಬಿಟ್ಟರು ಅಂತಾರೆ. ದೇಹ ಬಿಟ್ಟರು ಅಂತ ಮಾತ್ರ ನಮ್ಮ ಕಡೆ ಎಲ್ಲ ಯಾರು ತೀರ್ಕೊಂಡ್ರು ಸತ್ತರು ಅನ್ನೋಕ್ಕೆ ದೇಹ ಬಿಟ್ಟರು ಅಂತಾರೆ ಅಂತ ಅವ್ರ ಹೆಸರು ಹೇಳಿ ದೇಹ ಬಿಟ್ಟರು ಅಂತ. ಅಲ್ಲ, ವಿಚಾರ ಮಾಡಿರಿ ನೀವು, ನಾವು ದೇಹ ಬಿಟ್ಟರು ಅಂತ ವ್ಯಕ್ತಿಗೆ ಹೆಸರು ಹೇಳಿ ಯಾರೋ ಒಂದು ಏ ಸಿದ್ದಪ್ಪ ಅವ್ರು ದೇಹ ಬಿಟ್ರಿ ಅಂತಂತೀವಿ. ಆ ವ್ಯಕ್ತಿ ನಾವೇನು ಮಾಡ್ತೀವಿ, ಹೆಸರಿಟ್ಟಿರ್ತಾರೆ ಅವ್ರಿಗೆ, ಇಂಥವ್ರು ಸಿದ್ದಪ್ಪ ಅಂತಿದ್ರು, ಅವ್ರು ದೇಹ ಬಿಟ್ಟರು. ಮತ್ತೆ ಯಾರು ಇದ್ರೆ ತಪ್ಪು ತಿಳ್ಕೊಬೇಡಿ, ಇಲ್ಲ ಯಾರು ಇದ್ದರೆ. ಅವಾಗ ಏನಂತೀವಿ ನಾವು, ಸಿದ್ದಪ್ಪರು ದೇಹ ಬಿಟ್ಟರು ಅಂತ ಕರಿತೀವಿ ಅಲ್ವಾ, ಅವರು ತೀರ್ಕೊಂಡ್ರು ಅಂತ ಕರಿತೀವಿ. ಆದರೆ ಇದುವರೆಗೂ ನಾವು ಸಿದ್ದಪ್ಪರನ್ನು ಎಲ್ಲಿ ನೋಡ್ತಿದ್ವಿ? ಅವ್ರ ದೇಹದ ಅವ್ರ ರೂಪವನ್ನು ನೋಡಿ ಸಿದ್ದಣ್ಣ, ಸಿದ್ದಪ್ಪ, ಮಹಾದೇವ ಸ್ವಾಮಿ ಅಂತ ಕರಿತಾ ಇದ್ವಿ. ಅವ್ರು ತೀರ್ಕೊಂಡ್ರು, ದೇಹ ಬಿಟ್ಟರು ಅಂದಾಗ ದೇಹ ಬಿಟ್ಟಿದ್ಯಾರಿಲ್ಲಿ? ಹಾಂ, ಸಿದ್ದಪ್ಪರಲ್ಲ. ಅದು ನಾವು ಕರೆದಿದ್ದು ಯಾರಿಗೆ ಇದುವರೆಗೂ? ನಾವು ದೇಹ ನೋಡಿ ಸಿದ್ದಪ್ಪ ಅಂತ ಕರೆದ್ವಿ. ಅವ್ರು ದೇಹ ಬಿಟ್ಟವ್ರು ಯಾರು? ಸಿದ್ದಪ್ಪನ ಬೇರೆಯವರು ಅಲ್ವಾ? ಆಯಿತು, ಇದು ಒಂದು ವಿಚಾರ ಮಾಡೋಣ. ಈ ಕಣ್ಣು ಕಿವಿ ನಮಗೇನು ಎಲ್ಲ ಇದೆಯಲ್ಲ, ತೀರ್ಕೊಂಡ ನಂತರನೂ ಇವೆಲ್ಲ ಇರ್ತವೆ, ಇರ್ತದಲ್ಲ. ಯಾರೋ ಕಿತ್ಕೊಂಡು ಹೋಗ್ತಾರ? ಕೈ ಯಾರು ಕಿತ್ಕೊಂಡು ಹೋಗಲ್ಲ, ಕಣ್ಣು ಕಾಲು ಏನು ಕಿತ್ಕೊಂಡು ಹೋಗಲ್ಲ. ನಮಗೆ ನೋಡುವ ಮಾಧ್ಯಮ ಯಾವುದು? ನಾವೇನೋ ನೋಡ್ತೀವಿ, ಕಣ್ಣಿಂದ ನೋಡ್ತೀವಿ, ಬಾಯಿಂದ ಮಾತಾಡ್ತೀವಿ, ಕಿವಿಯಿಂದ ಕೇಳ್ತೀವಿ, ಇನ್ನು ಮೂಗಿನಿಂದ ಎಲ್ಲದನ್ನು ಗ್ರಹಿಸ್ತೀವಿ. ಈ ಕೈ ಕಾಲು ಚರ್ಮದಿಂದ ಸ್ಪರ್ಶನ ಜ್ಞಾನ ಇರುತ್ತೆ. ಅವು ದೇಹ ಬಿಟ್ಟಾಗ, ನಮ್ಮ ದೇಹದಿಂದ ಪ್ರಾಣ ಹೋದಾಗ ಇದೆಲ್ಲವೂ ನಮ್ಮಲ್ಲಿರುತ್ತೆ. ಕಣ್ಣು ಇರುತ್ತೆ, ಕಿವಿ ಇರುತ್ತೆ, ಮೂಗಿರುತ್ತೆ, ಬಾಯಿ, ನಾಲಿಗೆ ಎಲ್ಲ, ಕೈ ಕಾಲು ಎಲ್ಲ ಇರುತ್ತೆ. ಆದರೆ ಅದು ನೋಡುತ್ತಾ?
ನಾವು ಇದುವರೆಗೂ ನೋಡಿದ್ದು ಯಾವುದು? ನಿಮ್ದೆಲ್ಲ ನೋಡೋದು ಯಾವುದು ನಿಮ್ಮ ಅಂಗದಲ್ಲಿ? ಕಣ್ಣು, ಕಿವಿ ಕೇಳುತ್ತೆ. ಯಾರೋ ಸತ್ತಾಗ ಆ ಕಣ್ಣಿರುತ್ತೆ ಇರಲ್ಲ ಅವರಲ್ಲಿ? ಇರುತ್ತೆ. ಯಾಕೆ ನೋಡಲ್ಲ? ಕಿವಿ ಇರುತ್ತೆ. ನೀವೆಲ್ಲ ಹೋಗಿ ಜೋರಾಗಿ ಅಳ್ತೀರಾ.